ಏನೇ ಆದ್ರೂ ಗೌಡ್ರು ಮನೆ ಸೊಸೆ ನೀನೇಯ. ಇನ್ ವಸಿ ದಿನ ಅಷ್ಟೇ ನಿಂಗ್ ಹದಿನೆಂಟು ತುಂಬ್ತದೆ.
ಸೊ ವೀಕ್ಷಕರೇ, welcome back to another video. ಈಗ muddu sose ಧಾರಾವಾಹಿ ಎಷ್ಟು ಗಂಟೆಗೆ ಬರ್ತದೆ ಅಂತ ಅಂದ್ಬಿಟ್ಟು ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ನಿಜವಾಗ್ಲೂ ಪ್ರೋಮೋ ಅಂತೂ ನೋಡೋಕೆ ಎಕ್ಸಲೆಂಟ್ ಆಗಿದೆ. ಮೊದಲನೇ ಪ್ರೋಮೋ ಏನು ಬಿಟ್ಟಿದ್ರು ಅದರಲ್ಲಿ ನಾಯಕ ಯಾರು ಅಂತ ತೋರಿಸಿರ್ಲಿಲ್ಲ. ಇಲ್ಲಿ ನಾಯಕ ಯಾರು ಅಂತ ಕೂಡ ಗೊತ್ತಾಯಿತು. ಆ ನಂತರ ಧಾರಾವಾಹಿ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ವೆಯ್ಟಿಂಗ್ ಅಂತ ಕೂಡ ಇಲ್ಲಿ ಅಭಿಮಾನಿಗಳು ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಹೇಳಿದ್ರು. Bigg Boss season eleven runner up ಆದ ತ್ರಿವಿಕ್ರಮ್ ಅವರು ಈಗ ಮುದ್ದು ಸೊಸೆ ಧಾರಾವಾಹಿಯ ಮೂಲಕ ಮತ್ತೆ ಎಲ್ಲರೂ ಮನಗೆಲ್ಲಕ್ಕೆ ಬರ್ತಿದ್ದಾರೆ. ಸದ್ಯ ಬಿಗ್ ಬಾಸ್ ನೋಡ್ತಿದ್ದ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಏನಕ್ಕೆ ಅಂದ್ರೆ ನಿಮಗೆ ಗೊತ್ತಿರೋ ವಿಚಾರ, ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ಸಖತ್ ಖುಷಿಯಾಗಿದೆ ಅಂತ ಕೂಡ ಈ ಒಂದು ಪ್ರೋಮೋ ನೋಡ್ಬಿಟ್ಟು ಎಲ್ಲರೂ ಕೂಡ ಹೇಳಿದ್ದಾರೆ. ಇನ್ನು ಮುದ್ದು ಸೊಸೆ ಧಾರಾವಾಹಿ ಎಷ್ಟು ಗಂಟೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕಾಯ್ತಿದ್ರು. ಸದ್ಯ ಪ್ರೋಮೋದಲ್ಲೇ ಹೇಳಿದ್ದಾರೆ, ಇದೇ ಏಪ್ರಿಲ್ ಹದಿನಾಲ್ಕರಿಂದ ಸಂಜೆ ಏಳು ಮೂವತ್ತಕ್ಕೆ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಆಗ್ತದೆ. ಇದೊಂದು ವಿಭಿನ್ನವಾದ ಕಥೆಯಾಗಿದೆ. ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಇಲ್ಲಿ ವಿಭಿನ್ನವಾದ ಕತೆ ಇದ್ದರೆ ಮಾತ್ರನೇ ಇಲ್ಲಿ ಈ ಒಂದು ಧಾರಾವಾಹಿನ ಎಲ್ಲರೂ ಕೂಡ ನೋಡ್ತಾರೆ. ಏನಕ್ಕೆ ಅಂತಂದರೆ ಅವರು ಪಾಪ್ಯುಲಾರಿಟಿ ಇದೆ ಅಂದಿದ ತಕ್ಷಣನೇ ಅವರು ಯಾವುದೊಂದು ಈ ಹಿಂದೆ ಮಾಡಿರೋ ಕ್ಯಾರೆಕ್ಟರ್ ಅದೇ ಕ್ಯಾರೆಕ್ಟರ್ನ ಮಾಡ್ಕೊಂಬಂದರೆ ಇಲ್ಲಿ ಬೇಜಾರಾಗುತ್ತೆ. ವಿಭಿನ್ನವಾದ ಕಥೆಯೊಂದಿಗೆ ಕೂಡ ಇಲ್ಲಿ ತ್ರಿವಿಕ್ರಮ್ ಅವರು ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ಪ್ರೋಮೋದಲ್ಲೇ ಕೊಟ್ಟಿದ್ದಾರೆ, ಮನಸ್ಸು ತುಂಬ ಓದು, ಮನಸ್ಸೊಪ್ಪದ ಮದುವೆ, ಇವಳೇ ಮುದ್ದು ಸೊಸೆ ಅಂತ ಕೂಡ ಕೊಟ್ಟಿದ್ದಾರೆ. ಕ್ಯಾಪ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಏಪ್ರಿಲ್ ಹದಿನಾಲ್ಕರಿಂದ ಏಳು ಮೂವತ್ತಕ್ಕೆ ಪ್ರಸಾರ ಕೂಡ ಆಗ್ತದೆ. ಇನ್ನು ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಪ್ರೋಮೋ ನೋಡಿದವರು ಕೂಡ ಇದಕ್ಕೆ ಬಗೆ ಬಗೆಯ ಕಮೆಂಟ್ ಕೂಡ ಆಗ್ತಿದ್ದಾರೆ. ಇಲ್ಲಿ ಪ್ರೋಮೋದಲ್ಲಿ ಇಲ್ಲಿ ತ್ರಿವಿಕ್ರಮ್ ಅವರು ಒಂದು ಡೈಲಾಗ್ ಕೂಡ ಹೊಡೆದಿದ್ದಾರೆ. ಡೈಲಾಗ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಈ ಒಂದು ಪ್ರೋಮೋ ಟೂ ಪಾಯಿಂಟ್ ಸಿಕ್ಸ್ ಮಿಲಿಯನ್ಸ್ಗೂ ಕೂಡ ಅಧಿಕ ವ್ಯೂಸ್ಗಳನ್ನ ಇಲ್ಲಿ ಪಡ್ಕೊಂಡಿದೆ. ಇನ್ನು ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಅವತ್ತ ಹಂಗಾಗ್ಬಾರ್ದಿತ್ತು ನಮ್ಮ ಮದುವೆಯಲ್ಲಿ, ಏನೇ ಆದ್ರೂ ಗೌಡ್ರು ಮನೆ ಸೊಸೆ ನೀನೇ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಈ ಒಂದು ಡೈಲಾಗು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು, ಇವಾಗ ಏನು ಒಂದು ಧಾರಾವಾಹಿ ಬರ್ತಿದೆ, ಆ ಧಾರಾವಾಹಿಯಲ್ಲಿ ಡೈಲಾಗ್ಗಳು ಫೇಮಸ್ ಆಗೋದು ತುಂಬಾನೇ ಕಡಿಮೆ. ಬಟ್ ಆದರೆ ಪ್ರೋಮೋದಲ್ಲೇ ಈ ರೀತಿಯಾದ ಒಂದು ಡೈಲಾಗು ಇಲ್ಲಿ ತ್ರಿವಿಕ್ರಮ್ ಅವ್ರು ಹೊಡೆದವ್ರೆ. ಈ ಒಂದು ಡೈಲಾಗು ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗ್ತದೆ. ಸೊ ವೀಕ್ಷಕರೇ, ಈಗ ಯಾರೇ ಕಾಯ್ತಿದ್ರಿ, ಬಿಗ್ ಬಾಸ್ ಮುಗಿದ್ಮೇಲೆ ಇಲ್ಲಿ ತುಂಬಾ ಜನ ನಾವು ಮಿಸ್ ಮಾಡ್ಕೊಂತಿದೀವಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಅಂತ ಅಂದ್ಬಿಟ್ಟು ಹೇಳಿದ್ರು. ಆಲ್ಮೋಸ್ಟ್ ಸ್ವಲ್ಪ ಜನ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರು. ಇಲ್ಲಿ ಕಾಣಿಸ್ಕೊಳ್ದೆ ಇರೋದು ಯಾರಪ್ಪ ಅಂತಂದ್ರೆ ಮೋಕ್ಷಿತಾ ಅವರು ಮತ್ತೆ ಭವ್ಯ ಗೌಡ ಅವರು. ಇನ್ನಿಲ್ಲಿ ಮುದ್ದು ಸೊಸೆ ಇಲ್ಲಿ ಧಾರಾವಾಹಿ ಆರಂಭ ಆಗ್ತದೆ. ಇಲ್ಲಿ ತ್ರಿವಿಕ್ರಮ್ ಅವರು ಇಲ್ಲಿ ನಾಯಕ ಆಗಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣನೇ ಇಲ್ಲೊಂದು ಸಮಸ್ಯೆ ಉಂಟಾಗಿತ್ತು. ಏನಪ್ಪಾ ಅಂತಂದ್ರೆ ತ್ರಿವಿಕ್ರಮ್ ಅವ್ರ ಜೊತೆ ಇಲ್ಲಿ ಪ್ರತಿಮಾ ಅವರು ನಟಿಸೋದು ಬೇಡ, ಭವ್ಯ ಅಥವಾ ಮೋಕ್ಷಿತಾ ಅವರು ಇಲ್ಲಿ ಕಾಣಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಪಸ್ವರ ಕೂಡ ಬಂದಿತ್ತು. ಬಟ್ ಆದ್ರೆ ಈಗ ಅದೇನೇ ಆದ್ರೂ ಕೂಡ ಇಲ್ಲಿ ಅವರು ಮನಸ್ಸಿಗೆ ತಗೊಂಡಿಲ್ಲ ಅಂತ ಕಾಣಿಸುತ್ತೆ. ಇದೇ ಏಪ್ರಿಲ್ ಹದಿನಾಲ್ಕರಿಂದ ಇಲ್ಲಿ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಕೂಡ ಆಗ್ತದೆ ಸಂಜೆ ಏಳು ಮೂವತ್ತಕ್ಕೆ. ಈಗ ಪ್ರತಿಮಾ ಮತ್ತೆ ತ್ರಿವಿಕ್ರಮ್ ಜೋಡಿನ ಯಾವ ರೀತಿ ಇಲ್ಲಿ ಜನಗಳು ಒಪ್ಪಿಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ನೋಡಬೇಕಾಗಿದೆ. ಸೊ ವೀಕ್ಷಕರೇ, ಆಲ್ಮೋಸ್ಟ್ ಇಲ್ಲಿ ನೀವು ಕೂಡ ನೋಡಿರ್ತೀರಾ ಮುದ್ದು ಸೊಸೆ ಧಾರಾವಾಹಿಲಿ ಈಗ ಏನೊಂದು ಸ್ಕೂಲ್ದು ತೊಗೊಂಡಿದ್ದಾರೋ ಇಲ್ಲಿ, ಯಾಕಂತಂದರೆ ಅವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮದುವೆ ಒಂದು ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ದೊಡ್ಡವರು ಆದಮೇಲೆ ಯಾವ ರೀತಿ ಕಾಣ್ತಾರೆ ಅನ್ನೋ ಜಾಗದಲ್ಲಿ ಇಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ಹೇಳೋಕ್ಕಾಗಲ್ಲ, ಇಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸ್ ಇರ್ಬೋದು. ಮೋಕ್ಷಿತಾ ಇಲ್ಲ ಅಂತಂದರೆ ಭವ್ಯ, ಇಬ್ಬರಲ್ಲಿ ಒಬ್ಬರು ಬರೋ ಚಾನ್ಸಸ್ ಅಂತೂ ಇದೆ ಅಂತಂದ್ಬಿಟ್ಟು ಅನ್ನಿಸ್ತಿದೆ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ಪ್ರೋಮೋ ನೋಡಿದರೆ ಪ್ರೋಮೋ ಹೇಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಅಂತಂದರೆ ನೀವು ನೋಡಿರ್ಬೋದು, ಪ್ರತಿಮಾ ಮತ್ತು ತ್ರಿವಿಕ್ರಮರ್ ಜೋಡಿನೇ ಚೆನ್ನಾಗಿದೆಯಾ ಅಥವಾ ಇಲ್ಲಿ ಮೋಕ್ಷಿತಾ ಅಥವಾ ಭವ್ಯ ಗೌಡ ಅವರು ಬಂದರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.